Hello ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಅಷ್ಟೇ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ Knowledge is power Kannada channel. ನಾನು ನಿಮ್ಮ ಗೀತಾಂಜಲಿ. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ತುಂಬ ಈಸಿಯಾಗಿ ಮನೇಲೇ ಮಾಡ್ಕೊಳ್ಳೋ ಅಂಥ ಹೇರ್ ಡೈನ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಮನೆಯಲ್ಲೇ ಇರೋ ವಸ್ತುಗಳನ್ನ ಬಳಸಿ ಹೇರ್ ಡೈನ ಪ್ರಿಪೇರ್ ಮಾಡ್ಕೊಳ್ಳೋದು, ಇದರಿಂದ ಯಾವೆಲ್ಲ ಲಾಭಗಳಿವೆ, ನಮ್ಮ hairs ಅಂದರೆ ನಮ್ಮ ಬಿಳಿ ಕೂದಲು ಹೇಗೆ ಕಪ್ಪು ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇತ್ತೀಚೆಗಂತೂ ಎಂಥ ಹದಿಹರೆಯದ ವಯಸ್ಸಿನವ್ರಿಗೂ ಬಿಳಿ ಕೂದಲು, ಅಂದರೆ ಚಿಕ್ಕ ವಯಸ್ಸಿನವ್ರಿಗೇ ಬಿಳಿ ಕೂದಲು ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾಕೆ ಅಂದರೆ ನಮ್ಮ ಈ ಕೆಮಿಕಲ್ ಫುಡ್ ಅದಕ್ಕೆ ಇದಕ್ಕೆ ಮೇನ್ ಕಾರಣ ಅಂತ ಹೇಳ್ಬೋದು, ಮೇನ್ ರೀಸನ್ ಅಂತ ಹೇಳ್ಬೋದು. ಇದನ್ನು ನಾವು ಹೇಗೆ ಬಗೆಹರಿಸ್ಕೊಳ್ಳೋದು, ಇದರಿಂದ ನಾವು ಹೇಗೆ ಹೊರ ಬರೋದು, ಮತ್ತು ಇದನ್ನು ನಾವು ಹೇಗೆ ನಮ್ಮ ಬಿಳಿ ಕೂದಲನ್ನ ಕಪ್ಪು ಮಾಡ್ಕೊಳ್ಳೋದು, ಈ ಕೆಮಿಕಲ್ ಬಳಸ್ದಲೇ ನಾವು ಹೇಗೆ ನಮ್ಮ ಬಿಳಿ ಕೂದಲನ್ನ ಕಪ್ಪು ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಒಂದು ಚಿಕ್ಕದೊಂದು ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ಇದನ್ನು ನಾನು hair dye ಪ್ರಿಪೇರ್ ಮಾಡೋದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಇದು ಕಬ್ಬಿಣದ ಬಾಣಲಿನೇ ತೊಗೊಬೇಕು, ಅದು ನಿಮಗೆ ಯೂಸ್ಫುಲ್ ಆಗುತ್ತೆ. ಅದಕ್ಕೆ ನಾನು ಒಂದು ಟೀ ಲೋಟದಷ್ಟು ನೀರು ಹಾಕಿದ್ದೀನಿ. ಆ ನೀರಿಗೆ ನಾನಿಲ್ಲಿ ಒಂದು ಸನ್ರೈಸ್ ಕಾಫಿ ಪೌಡರ್ನ ಹಾಕ್ತಾಯಿದ್ದೀನಿ. 2 ರುಪೀಸ್ ಪ್ಯಾಕೆಟ್ ಬರುತ್ತಲ್ಲ, ಆ ಕಾಫಿ ಪೌಡರ್ನ ಹಾಕ್ತಾಯಿದ್ದೀನಿ. ಇದನ್ನು ನಾವು ಚೆನ್ನಾಗಿ ಕುದಿಸ್ಕೊಬೇಕು. ಸಣ್ಣ ಉರಿ ಇಟ್ಕೊಬೇಕು. ಸಣ್ಣ ಉರಿಲೇ ಚೆನ್ನಾಗಿ ಕುದಿಸ್ಕೊಬೇಕು. ಇದು ನಾವು ಒಂದು ಸ್ವಲ್ಪ ಕುದಿಸಿದ ತಕ್ಷಣ ನಮಗೆ ಗೊತ್ತಾಗುತ್ತೆ, ಅದ್ರ ಕಲರ್ ಫುಲ್ ಬ್ಲ್ಯಾಕ್ ಬರುತ್ತೆ. ನಾವು ಕಬ್ಬಿಣದ ಬಾಣಲಿಲಿ ಮಾಡೋದ್ರಿಂದ ಇದು ನಮಗೆ ಇನ್ಸ್ಟೆಂಟಾಗಿ ನಮಗೆ ಒಂದು ಬ್ಲ್ಯಾಕ್ ಕಲರ್ ಅನ್ನೋದು ನೀಡುತ್ತೆ. ನ್ಯಾಚುರಲ್ಲಾಗಿ ನಮಗೆ ಒಂದು ಬ್ಲ್ಯಾಕ್ ಕಲರ್ ಅನ್ನೋದು ನೀಡುತ್ತೆ. ಹಾಗಾಗಿ ನಾವು ಕಬ್ಬಿಣದ ಬಾಣಲಿಲೇ ಮಾಡ್ಕೊಬೇಕು. ಏನಿದು hair dye ಅಂತ ಹೇಳಿಬಿಟ್ಟು ಕಾಫಿ ಪೌಡರ್ ಯೂಸ್ ಮಾಡ್ತಿದ್ದಾರೆ ಅನ್ಕೋತಿದ್ದೀರಾ? ಹೌದು, ಕಾಫಿ ಪೌಡರು ನಮ್ಮ ಕೂದಲನ್ನು ಕಪ್ಪು ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಇದು ಒಂದು ಗಾಢವಾದ ಕಪ್ಪು ಬಣ್ಣನ ನಮ್ಮ ಕೂದಲಿಗೆ ಕೊಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಕಾಫಿ ಪೌಡರ್ ಯೂಸ್ ಮಾಡಬೇಕು. ಇದು ಚೆನ್ನಾಗಿ ಕುದೀಲಿ. ಅಷ್ಟೊತ್ತಿಗೆ ನಾವು ಮತ್ತೊಂದು ಇದಕ್ಕೆ ಆ್ಯಡ್ ಮಾಡಬೇಕು. ಅದನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ನಾನು ಒಂದು ಬೀಟ್ರೋಟ್ ತೊಗೊಂಡಿದ್ದೀನಿ. ನಮಗೆ ಇದು ತುಂಬ ದಪ್ಪ ಇದೆ, ಇಷ್ಟೊಂದು ಬೇಕಾಗಲ್ಲ, ಇದರಲ್ಲಿ ಹಾಫ್ ಆದರೆ ಸಾಕಾಗುತ್ತೆ. ಬೀಟ್ರೋಟ್ ಸಹ ನಮ್ಮ ಕೂದಲನ್ನು ಕಪ್ಪು ಮಾಡೋದಕ್ಕೆ ಮತ್ತು ನಮ್ಮ ಕೂದಲಿಗೆ ಒಂದು ಶೈನಿಂಗನ್ನು ಕೊಡೋದಕ್ಕೆ ನಮಗೆ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ನಾವು ಬೀಟ್ರೋಟ್ನ ಬಳಸಬೇಕು. ಬೀಟ್ರೋಟಲ್ಲಿ ಒಂದು ನ್ಯಾಚುರಲ್ ಆಗಿರೋದು ಒಂದು ಕಲರ್ ಇದೆ, ಹಾಗಾಗಿ ಇದು ನಮಗೆ ಒಂದು ಗಾಢವಾದ ಕಪ್ಪು ಬಣ್ಣನ ನೀಡುತ್ತೆ. ನೀವೇ ನೋಡಿ, ನಿಮಗೆ ಎಂಡಲ್ಲಿ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಇದು ಕಲರ್ ಬರುತ್ತೆ ಅಂತ. ಆ ಬೀಟ್ರೋಟ್ನ ನಾವು ಒಂದು ಅರ್ಧದಷ್ಟು ತುರ್ಕೊಳ್ಳೋಣ.
ಈಗ ತುರಿದಿಟ್ಕೊಂಡಿರೋಂಥ ಬೀಟ್ರೋಟ್ನ ನಾವು ಮಿಕ್ಸಿ ಮಾಡ್ಕೊಬೇಕು. ನೀವು ತುರಿದಾದರೂ ಇಟ್ಕೊಳ್ಳಿ ಅಥವಾ ನಿಮಗೆ ಕಟ್ ಮಾಡಾದರೂ ಬೇಕಾದರೂ ಹಾಕೊಬೋದು. ಅದ್ರ ಜೊತೆಗೆ ನಾನಿಲ್ಲಿ ಒಂದು 4 ರೆಕ್ಕೆ ಆಗುವಷ್ಟು ಕರಿಬೇವನ್ನ ತೊಗೊಂಡಿದ್ದೀನಿ. ಕರಿಬೇವು ಅಷ್ಟೇ ನಮ್ಮ ಕೂದಲನ್ನು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಮ್ಮ ಕೂದಲಲ್ಲಿ ಡ್ಯಾಂಡ್ರಫ್ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ನಮಗೆ ಹೇರ್ ಫಾಲ್ ಆಗ್ತಿದ್ರೆ ಅದನ್ನು ಸಹ ಕಡಿಮೆ ಮಾಡುತ್ತೆ. ಮತ್ತು ನಮ್ಮ ಕೂದಲಿಗೊಂದು ನ್ಯಾಚುರಲ್ ಆಗಿರೋ ಒಂದು ಕಲರನ್ನು ಕೊಡುತ್ತೆ. ಕರಿಬೇವು ಮತ್ತು ಬೀಟ್ರೋಟ್ನ ನಾವು ನುಣ್ಣಗೆ ರುಬ್ಕೊಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಆ ರುಬ್ಬಿಟ್ಕೊಂಡಿರೋಂಥ ಮಿಶ್ರಣನ ಒಂದು ಸ್ಟ್ರೈನರ್ ಸಹಾಯದಿಂದ ಸೋಸ್ಕೊಬೇಕು. ನೀವು ಸೋಸ್ಕೊಳ್ಳೋದಿದ್ರೆ ಸೋಸ್ಕೊಳ್ಳಿ, ಅಥವಾ ತೆಳುವಾದ ಬಟ್ಟೆ ಇದ್ದರೆ ಅದರಲ್ಲಿ ಆ ರಸನ ತೆಕ್ಕೊಬೋದು. ನೋಡಿ, ಇಲ್ಲಿ ನಾನು ಸ್ಟ್ರೈನರಲ್ಲಿ ಸೋಸ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಸ್ಪೂನಿನ ಸಹಾಯದಿಂದ ಅದರ ರಸ ಎಲ್ಲ ನೀಟಾಗಿ ಬರುತ್ತೆ. ನೋಡಿ, ಇಲ್ಲಿ ಇಷ್ಟು ಕಲೆಕ್ಟ್ ಆಗಿದೆ. ಇದನ್ನು ನಾವು ಹೇರ್ ಡೈಗೆ ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾವು ಡಿಕಾಕ್ಷನ್ ರೆಡಿ ಮಾಡಿದ್ವಲ್ಲ, ಅದು ಚೆನ್ನಾಗಿ ಕುದೀತಾ ಇದೆ. ನೋಡಿ, ಎಷ್ಟು ಕಪ್ಪು ಬಣ್ಣಕ್ಕೆ ಬಂದಿದೆ, ನ್ಯಾಚುರಲಾಗಿ ಕಪ್ಪು ಬಣ್ಣಕ್ಕೆ ಬಂದಿದೆ. ಅದಕ್ಕೆ ನಾವು ಮಾಡಿಟ್ಕೊಂಡಿರೋಂಥ ಕರಿಬೇವು ಮತ್ತು ಬೀಟ್ರೂಟ್ ಜ್ಯೂಸನ್ನು ಹಾಕಬೇಕು. ಇಷ್ಟನ್ನು ಹಾಕಿ ಇದು ಸಹ ಚೆನ್ನಾಗಿ ಕುದಿಯೋಕೆ ನಾವು ಬಿಡಬೇಕು. ಇದನ್ನು ಸಹ ನಾವು ಸಿಮ್ಮಲ್ಲಿ ಇಟ್ಕೊಂಡೆ ಸ್ಟವ್ನ ಪ್ರಿಪೇರ್ ಮಾಡಬೇಕು. ಹೈ ಫ್ಲೇಮ್ ಇಟ್ಟರೆ ಎಲ್ಲ ಸೀದೋಗುತ್ತೆ, hair dye ಅನ್ನೋದು ಚೆನ್ನಾಗಿ ಬರೋಲ್ಲ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ನೋಡಿ, ಇಲ್ಲಿ ಇದು ಚೆನ್ನಾಗಿ ಕುದ್ದಾದ ನಂತರ ಯಾವ ರೀತಿ ಕಾಣುತ್ತೆ ಅಂತ. ಆಲ್ರೆಡಿ ಇದು ಬ್ಲ್ಯಾಕ್ ಕಲರ್ಗೆ ಟರ್ನ್ ಆಗಿದೆ. ಇದು ಮತ್ತಷ್ಟು ಬ್ಲ್ಯಾಕ್ ಕಲರ್ಗೆ ಬರುತ್ತೆ. ಇದಕ್ಕೆ ಇನ್ನಷ್ಟು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು. ಹಾಗಾಗಿ ವೀಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಇಲ್ಲಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹಾಕ್ತಾ ಇರೋದು ಭೃಂಗರಾಜ್ ಪೌಡ್ರು. ಇದಕ್ಕೆ ಒಂದೇ ಒಂದು ಟೀ ಸ್ಪೂನಷ್ಟು ಭೃಂಗರಾಜ್ ಪೌಡ್ರನ್ನು ಹಾಕಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಭೃಂಗರಾಜ್ ಪೌಡ್ರು ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ ಮತ್ತು ನಮ್ಮ ಕೂದಲನ್ನು ಗಾಢವಾದ ಕಪ್ಪು ಬಣ್ಣಕ್ಕೆ ತರುವಂತೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ನಮ್ಮ ಅಷ್ಟೂ ಬಿಳಿ ಕೂದಲನ್ನ ಇದು ನ್ಯಾಚುರಲಾಗಿ ಕಪ್ಪು ಮಾಡುತ್ತೆ. ನಾವು ಯಾವುದೇ ಕೆಮಿಕಲ್ ಬಳಸ್ದಲೇ ಇಲ್ಲಿ ಮಾಡ್ತಿರೋದು natural hair dye. ನೋಡಿ, ಇಲ್ಲಿ ಮತ್ತು ನಾನು 1 ಟೀ ಸ್ಪೂನಷ್ಟು ಮೆಹಂದಿ ಪೌಡರ್ನ ಹಾಕ್ತಾಯಿದ್ದೀನಿ. ಮೆಹಂದಿ ಪೌಡರ್, ಈ ಭೃಂಗರಾಜ ಪೌಡರ್ ಎಲ್ಲವೂ ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ಮತ್ತು ನಮ್ಮ ಕೂದಲನ್ನು ಕಪ್ಪು ಮಾಡೋದಕ್ಕೆ, ಶಾಶ್ವತವಾಗಿ ಕಪ್ಪು ಮಾಡೋದಕ್ಕೆ ಇವೆಲ್ಲವೂ ಸಹ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ಇವೆಲ್ಲವನ್ನು ಬಳಸ್ಕೊತಾ ಇದ್ದೀನಿ. ಇದನ್ನು ನಾವು ಈ ಹೇರ್ ಡೈನ ನಾವು ಕಬ್ಬಿಣದ ಬಾಣಲಿಲೇ ಯಾಕೆ ಪ್ರಿಪೇರ್ ಮಾಡಬೇಕು ಅಂದರೆ, ಇದು ಐರನ್ ಕಂಟೆಂಟನ್ನು ಬಿಟ್ಕೊಂಡು ಅದರಲ್ಲಿ ನೀಟಾಗಿ ಒಂದು natural colour ಅನ್ನೋದು ನಮಗೆ ಕೊಡುತ್ತೆ. ಹಾಗಾಗಿ ನೋಡಿ, ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಅದು ಎಷ್ಟು ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ಬಂದಿದೆ. ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ ತಕ್ಷಣ ಸ್ಟವ್ನ ಆಫ್ ಮಾಡಿ ನಂತರ ಈ ರೀತಿ ಪೂರ್ತಿ ಬಾಣಲೆಗೆ ಸ್ಪ್ರೆಡ್ ಮಾಡಿ ಬಿಟ್ಬಿಡಬೇಕು. ಸ್ಪ್ರೆಡ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಒಂದು 10-15 ನಿಮಿಷ ಬಿಟ್ಟರೆ ಪೂರ್ತಿ ತಣ್ಣಗಾಗುತ್ತೆ. ಅದು ತಣ್ಣಗಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ನಮ್ಮ hair dye ಅನ್ನೋದು ಬಂದಿದೆ. ಇದಕ್ಕೆ ಯಾವುದೇ ಕೆಮಿಕಲ್ ಹಾಕಿಲ್ಲ, ಯಾವುದೇ ಕಲರ್ ಹಾಕಿಲ್ಲ, ಯಾವುದೇ ಪ್ರಿಸರ್ವೇಟಿವ್ಸ್ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಈ ಕಲರ್ ಅನ್ನೋದು ಬಂದಿದೆ. ನ್ಯಾಚುರಲ್, ಇದು natural colour. ಯಾವುದೇ ನಾವು ಕೆಮಿಕಲ್ನ ಬಳಸ್ದಲೇ ಮನೇಲೇ ಮಾಡ್ಕೊಂಡಿರೋ ಕಲರ್ ಇದು hair dye. ಇದು ನಮ್ಮ ಕೂದಲನ್ನು ಸದಾ ಕಪ್ಪಾಗಿರುವಂತೆ ಮತ್ತು ನಮ್ಮ ಕೂದಲನ್ನು ದಟ್ಟವಾಗಿ ಬೆಳೆಯುವಂತೆ ಮತ್ತು ನಮಗೆ ಹೇರ್ ಫಾಲ್ ಏನಾದರೂ ಆಗ್ತಿದೆ ಅದು ಸಹ ಕಡಿಮೆ ಆಗುತ್ತೆ. ಎಲ್ಲದಕ್ಕೂ ಇದು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ನ್ಯಾಚುರಲ್ ಆಗಿ ಒಂದು ಕಪ್ಪು ಬಣ್ಣ ಬಂದಿದೆ ಅಂತ. ಇದೇ ನಮ್ಮ hair dye. ಇದು ನಮ್ಮ ಕೂದಲನ್ನು ಸದಾ ಕಪ್ಪಾಗಿರಲು ಸಹಾಯ ಮಾಡುತ್ತೆ. ನೋಡಿ, ಇದನ್ನು ನಾವು ಹೇಗೆ ಹಚ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಬುಡದಲ್ಲೇ ಆಗಿರುವಂತಹ ಬಿಳಿ ಕೂದಲನ್ನು ಹೇಗೆ ಕಪ್ಪು ಮಾಡ್ಕೊಳ್ಳೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ white hairs ಇದ್ದರೆ ನಾವು ತಲೆಗೆ ಯಾವುದೇ ಎಣ್ಣೆ ಹಚ್ಚಿರಬಾರ್ದು ಈ ಹೇರ್ ಡೈನ ಹಚ್ಕೊಳ್ಳೋದಕ್ಕೆ. ನೀವು ಕೈಯಲ್ಲಿ ಬೇಕಾದರೂ ಹಚ್ಕೋಬೋದು ಅಥವಾ ಬ್ರಷ್ಷಿನ ಸಹಾಯದಿಂದ ಬೇಕಾದರೂ ಹಚ್ಕೋಬೋದು. ನಾನಿಲ್ಲಿ ಬ್ರಷಿಂದ ಹಚ್ಚಿ ತೋರಿಸ್ತಾ ಇದ್ದೀನಿ. ಇಡೀ ಬುಡಕ್ಕೆ, ಕೂದಲಿನ ಎಲ್ಲ ಬುಡಕ್ಕೆ ತಾಗುವಂತೆ ನಮ್ಮ ಹೇರ್ ಡೈನ ಹಚ್ಕೊಬೇಕು ನೀಟಾಗಿ. ನಾವು ಯಾವುದೇ ಎಣ್ಣೆ ಹಚ್ಚಿರಬಾರ್ದು ತಲೆಗೆ, ಡ್ರೈ hairs ಆಗಿರಬೇಕು. ಆಗ ಇದು 100% ರಿಸಲ್ಟ್ ಅನ್ನೋದು ಕೊಡುತ್ತೆ. ನೋಡಿ, ಇಲ್ಲಿ ಈ ಥರ ಸ್ಪ್ಲಿಟ್ ಮಾಡಿಕೊಂಡು ನಾವು ಡಿವೈಡ್ ಮಾಡಿಕೊಂಡು ನಮ್ಮ hairs ನ ಈ ರೀತಿ ಬುಡದಿಂದ ಹಚ್ಕೊಬೇಕು. ಈ ರೀತಿ ನಿಮ್ಮ ತಲೆಗೆ ಪೂರ್ತಿ ಹಚ್ಕೊಂಡು ಎಲ್ಲೆಲ್ಲಿ ಬಿಳಿ ಕೂದಲಾಗಿದೆ ಅಲ್ಲೆಲ್ಲ ಹಚ್ಕೊಂಡು 2 ಅವರ್ ಹಾಗೆ ಬಿಡಿ. 2 ಗಂಟೆಗಳ ಕಾಲ ನಿಮ್ಮ ತಲೆಯಲ್ಲಿ hair dye ಇರಬೇಕು. ಆಗ ಇಡೀ ನಿಮ್ಮ ಬಿಳಿ ಕೂದಲಿಗೆ ಒಂದು ಕಪ್ಪು ಬಣ್ಣ ಅನ್ನೋದು ನೀಟಾಗಿ ಸೆಟ್ ಆಗುತ್ತೆ. ನಂತರ ನೀವು 2 ಅವರ್ ಆದ ನಂತರ ನಿಮ್ಮ ತಲೆ ಸ್ನಾನ ಮಾಡ್ಬೋದು. ಅಂದರೆ ನೀವು ಯಾವುದೇ ಶ್ಯಾಂಪು ಯೂಸ್ ಮಾಡ್ದಲೇ ಬರೀ ಉಗುರು ಬಿಸಿ ನೀರಿನಿಂದ ತಲೆ ಸ್ನಾನ ಮಾಡಿ. ಆಗ ಅದು ಒಂದು ನ್ಯಾಚುರಲ್ ಆಗಿರೋ ಒಂದು ಕಪ್ಪು ಬಣ್ಣ ಅನ್ನೋದು ನಿಮ್ಮ ಕೂದಲಿಗೆ ಸಿಗುತ್ತೆ. ನೀವು ಸ್ನಾನ ಮಾಡಿದ ನಂತರ ಮಾರನೇ ದಿನ ಬೇಕಿದ್ದರೆ ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಮತ್ತೆ ಇನ್ನೊಂದು ದಿನ ಬಿಟ್ಟು ನೀವು ತಲೆಗೆ ಶ್ಯಾಂಪು ಹಾಕಿ ಸ್ನಾನ ಮಾಡ್ಬೋದು. ಆಗ ಒಂದು ಪರ್ಫೆಕ್ಟ್ ಕಲರ್ ಅನ್ನೋದು ನಿಮ್ಮ ಕೂದಲಿಗೆ ಸಿಗುತ್ತೆ. ನೀವು ಈ ರೀತಿ ವಾರಕ್ಕೆ ಒಮ್ಮೆ ಮಾಡಿ ನೋಡಿ, ನಿಮ್ಮ ಕೂದಲು ಸದಾ ಕಪ್ಪಾಗಿರುತ್ತೆ. ಶಾಶ್ವತವಾಗಿ ನಿಮ್ಮ ಬಿಳಿ ಕೂದಲು ಕಪ್ಪಾಗೋದಕ್ಕೆ ಇದು ಸಹಾಯ ಮಾಡುತ್ತೆ. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು. Thank you for watching and love you all.